ಎಷ್ಟು ಜನ ಕೊಟ್ಟೆ, ಅವ್ರ ಪಕ್ಷರು ಕೊಟ್ಟವ್ರೆ, ಕುಮಾರಸ್ವಾಮಿ ಕೊಟ್ಟವನೆ, ಕೋಟಿ ಗಟ್ಟಲೆ ಸುರಿದಿರೋದು. ನಾಲ್ಕು ಕುಡ್ ಮಾಡ್ತೀನಿ ಬೇಕಾರೆ. ಇವರೆಲ್ಲ ರಾಜಕಾರಣಿಗಳೇ ಸರ್. ಒಬ್ಬೊಬ್ಳು ಕಟ್ಕ ಬಾರಲ್ಲೊಬ್ಳು ಕಟ್ಕತ್ತಾರೆ, ಅಲ್ಲೊಬ್ಳು ಕಟ್ಕತ್ತಾರೆ.
ಅಲ್ಲ, ಒಂದು ಬಂದ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು ಕೂಡ
ಮಾಡಿದ್ರು ಏನ್ ಮಾಡ್ದೆ ಸರ್?
ಇವಾಗ ಈಗ ನೀವು ಅಣ್ಣ, ನೀವೇನ್ ಕೆಲಸ ಮಾಡೋದು?
ಸರ್, ನೀವು ಒಳ್ಳೆ ನಾವು ಗಾರೆ ಕೆಲಸ ಮಾಡ್ತೇವೆ ಸರ್.
ಗಾರೆ ಕೆಲಸ. ಇವಾಗ ನಿಮ್ಮ ನಾವೊಬ್ಬ ನಾನ್ ನಿಮ್ಮ ಕೆಳಗಡೆ ಕೆಲಸ ಮಾಡೋ ಹುಡುಗ.
ಕೇಳಿ, ಹಸು ಕಾಲದೇನು ಕೇಳಿ, ಹಸು ಕಾಲದೇನು ಗೀತಾ ಇದ್ದೀನಿ.
ಹಾ ಹ್ಮ್
ಹಸು ಕಾಲದ ಒಬ್ಬರು ಒಂದು ಮನೆ ಮಾಡ್ಕೊಡ್ಲಿಲ್ಲ.
ಹೌದು.
ಇವತ್ತು ನಾ ಕೇಳಿ ತಲೆ ಕೇಳ್ದಿಲ್ಲ ಒಬ್ರಿಗೆ.
ಹ್ಮ್ ಹಾ.
ಭಗವಂತ ಪರಮಾತ್ಮ ಕೊಡಬೇಕು ಇದ್ದೀನಿ. ಹಸು ಕಾಲದಾಗೆ ಸರ್, ರಾಮಕೃಷ್ಣಗಳಿಗೆ ಜನತಾ ಪಕ್ಷ ಇದ್ದಾಗ ಹಸು ಕರೀತು ಇಂದಿರಾ ಗಾಂಧಿ ಕಾಲದಲ್ಲಿ. ಊರು ಮುಖ್ಯಮಂತ್ರಿ ಎಲ್ಲ ಹಸುವರು ಯಾರು ಕೊಟ್ರು ಸರ್? ಜನ ಅಂಥವ್ರಿಗೆ ತುಳ್ದಾಕ್ಬಿಡ್ತಾರೆ.
ಹೌದು.
ಸರ್, ನಾ ರಾಮಕೃಷ್ಣ ಅಂತ ಇವ್ರನ್ನ ಈಗ ಸಿದ್ದರಾಮಯ್ಯ ಅವರು ತುಳ್ದಾಕ್ತಾರೆ, ಸಿದ್ದರಾಮಯ್ಯ ಅವರು ತುಳಿತಾರೆ.
ಇದ್ರಲ್ಲ ಅಲ್ವಾ ಬಿಜೆಪಿ. ಹ್ಮ್ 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 ಹ್ಮ್
ಅಂತೆ ಜನ ನಮ್ಮ ಜನ ಗೊತ್ತೇ ಕಮ್ಮಿ ತಿಳ್ಕೊಬಿಡಿ, ಯಾರಲ್ಲೂ ಏನು ಸಾಚಿತ ಇಲ್ಲ. ತೆಗೀರಿ ಕರಿಗೆ ದುಡ್ಡವೆ ತೆಗೀರಿ ನೀವು ವಾಪಸ್ಸು ನೋಡೋಣ. ಇವ್ರು ಯಾರ ಸಾಚವಾಗಿ ಇದ್ರೆ ದುಡ್ಡು ಬನ್ನಿ. ಎಂಪಿಗಳು ಎಮ್ಮಿಗಳು ಯಾವನೊಬ್ಬ ಆಫೀಸರ್ಸು ಅವನೊಂದು 10,000 ಇಸ್ಕಕ್ಕೆ ಅವ್ನ ಸೀಟು ಮನೆಗಿನ ಜಪ್ತಿ, ಮನೆ ಬೆಲೆ ಜಪ್ತಿ. ಏನಕ್ಕೆ ಅವನೊಂದು 10,000 ಲಂಚ ತಗೊಂಡು ಆಫೀಸರ್ಸ್. ಅದೇ MLA ಮನೆ, MP ಮನೆ ಹಿಡೀರಿ, ತೆಗೀರಿ.
ಹೌದು, ಇಷ್ಟೆಲ್ಲ ಒಂದು ಕನ್ಫ್ಯೂಷನ್ ಇದೆಯಲ್ಲ, ಒಂದು ಗೊಂದಲ ಇದೆಯಲ್ಲ.
ಆಡೋಣ ಸರ್, ನಾನೊಬ್ಬ ಕೇಳ್ಕೊಂಡು ಇನ್ನೊಬ್ಬ ಏನ್ ಮಾಡಕ ಸರ್? ನನ್ ತುಳ್ದು ಹಾಕ್ತಾರೆ, ನನ್ ಮರ್ಡರ್ ಮಾಡಿಸ್ತಾರೆ.
ಹೌದು. ಹಾ.
ಈ ತರ ನಮ್ಮ ದೇಶ ನಡೀತಾ ಇರೋದು ಗೊತ್ತೇ?
ಹ್ಮ್ ಹ್ಮ್ ಹ್ಮ್
ಸರಿ, ಮುಂದೆ ಹೋಗಿ ಯಾರು ಬಿಡ್ತಾರೆ ಸರ್?
ಮುಂದೆ ಹೋಗಕ್ಕೆ ಬಿಡಲ್ಲ ಅಂತೀರ.
ಹೊಡೆಯಕ್ಕಿಲ್ಲ, ಯಾರು ಬಿಡಕ್ಕಿಲ್ಲ. ಅವರೆಲ್ಲ MPಗಳು, ದೊಡ್ಡ ಮನೆಗಳು, ಅಪಾರ್ಟ್ಮೆಂಟ್ಗಳು ಕಟ್ಕೋಬೇಕು
ಹೌದು. ಇವಾಗ ಇವರು ಜನರನ್ನ ನಂಬಿನೇ ಇಷ್ಟೆಲ್ಲ ಮಾಡವ್ರೆ. ನಾಳೆ ದಿನಕ್ಕೆ ಜನರೇ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೇಗೆ?
ಮಾಡೋರೆ. ಜನರು ಜಪ್ತಿ ಸರ್, ಅವನ ಹಣೆ ಬರ ಅದು, ಅವ್ರ ಹಣೆ ಬರ.
<laughs> ಓಕೆ.
ಅಜಿತ್ ಶೆಟ್ಟು ವಿಧಾನಸೌಧದಲ್ಲಿ ಸಿಗರೇಟ್ ಸೇದ್ರು, ಇವ್ರಿಗೆ ತಾಕತ್ತಾಯ್ತಾ?
ಓಕೆ. ಹಾ.
ಅವನು ಒಬ್ಬರ ಕೇಳಲಿ ಅಂತೆ ವಿಧಾನಸೌಧ ಇಂದಿರಾ ಗಾಂಧಿ ಕಾಲದಲ್ಲಿ.
ಓಕೆ. <laughs>
ಅಲ್ಲ ಸರ್, ಇವರೆಲ್ಲ ರಾಜಕಾರಣಿಗಳೆಲ್ಲ ಏನ್ ಗೊತ್ತಾ, ನಾಲ್ಕು ಜನ ಹುಡುಗಿರು ನೋಡ್ಕೊಂಡು ಸರ್ ಹೇಳ್ಕೊಂಡು ನಿಂತಿರೋದು ಅಷ್ಟೇ ಇವ್ರು ರಾಜಕಾರಣಿಗಳು ಮಾಡ್ತಾ ಇರೋದು.
ಹೌದೌದು.
ಇನ್ನ ಬಡವ್ರಿಗಾಗಿ ಯಾರು ನೋಡ್ತಾರೆ ನಮ್ಮ ದೇಶದಲ್ಲಿ? ಯಾರು ಕರೀರಿ, ಯಾರು ತೆಗಿತಾರೆ? ಇವನೊಬ್ಬ ಬಿಟ್ರೆ ಯಾರು ಮಾಡ್ತಾರೆ?
ಜನ ಇರೋದ್ ಇದ್ರಲ್ಲಿ ಹೌದು.
ಸಿದ್ದರಾಮಯ್ಯ ಬಿಟ್ರೆ ಮಾಡ್ತಾರೆ. ಅವ್ರು ಮಾಡ್ಬಿಟ್ಟ ಸಾಲ ಹೋಗುತ್ತೆ, ದೇಶ ಸಾಲ. ಯಾರು ಕುಮಾರಸ್ವಾಮಿ ಇವನ್ ಮಾಡಿ, ಕುಮಾರಸ್ವಾಮಿ ಸಾಲ ಮಾಡಿಲ್ವಾ? ಕೋಟಿ, ಸಾವಿರಾರು ಕೋಟಿ.
ಹ್ಮ್.
ಯಡೂರಪ್ಪ ಸಾವಿರಾರು ಕೋಟಿ ಮಾಡಿಲ್ವಾ? ಬೊಮ್ಮಾಯಿ ಅವ್ರು ಮಾಡಿಲ್ವಾ ಸಾಲ ದೇಶದಲ್ಲಿ?
ಅದೆಲ್ಲ
ಸರ್ ಕೇಳಿ ಸರ್, ಯಾರು ಮಾಡಿದ ದೇಶದಲ್ಲಿ ಬಂದು ಯಾರು ಮಾಡಿಲ್ಲ?
ಕರೆಕ್ಟ್. ಅದೇ ಇವ್ರುಗಳೆಲ್ಲ ಬಂದಾಗ ಏನಕ್ಕೆ ಅಷ್ಟೊಂದು ಕೈ ತೋರ್ಸಿ ಮಾತಾಡ್ತಾರೆ?
ಯಾರು ಕೈ ಸರ್, ಅದೇ ತುಳಿಯೋದೇ ಅಷ್ಟೇ.
ಹಾ.
ತುಳಿಯೋದು ಹಿಂಗೆಲ್ಲ ಮಾಡ್ತಾರೆ, ನಮ್ಗೆ ಅವಕಾಶ ತಿನ್ನಕ್ಕೆ ಅವಕಾಶ ಇಲ್ಲ ಅಂತ.
ಹ್ಮ್ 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 ಹ್ಮ್
ಇಡೀ MPಗಳನ್ನ MAಗಳನ್ನ ತೆಗೀರಿ ದುಡ್ಡನ್ನ. ಯಾಕಾಯ್ತದೆ, ಯಾಕಾಯ್ಕಿಲ್ಲ? ಎಷ್ಟೋ ದೇಶ ಸಾಲ ತೀರ್ತದೆ ನಮ್ಮ ದೇಶ. ಇವತ್ತು ಕಟ್ ಕಟ್ಟು ಸಾವಿರಾರು ಕೋಟಿ ಕೋಟಿ ಬಿದ್ದೆ ಮಡ್ಗೋರೆ. ಅಲ್ಲ ಸರ್, ಕೇಳಿರಿ ನಿಮ್ಮ ಪ್ರಧಾನಿಗೆ ಹೇಳಿ, ಯಾರಿಗೂ ಹೇಳಿ, ಚೆಕ್ ಮಾಡಿಸಿ ತೆಗ್ಸಿ. ಅದೇ MLA ಇರ್ತಲ್ಲ, ಯಾಕಾಯ್ಕಿಲ್ಲ? DK ಹತ್ರ ಇಲ್ವಾ, ತೆಗೀಸಿ. ಎಲ್ಲ ಇರ್ತದೆ MLAಗಳು ತೆಗ್ಸಿ. ಯಾರಿಗೂ ಇಲ್ಲ ಸರ್. ಹಸು ಕಾಲದಾಗ ಗೆದ್ದಿದ್ದೆ, ಒಬ್ಬ ಮಗ ಒಂದು ಮನೆ ಮಾಡ್ಕೊಳ್ಳಿಲ್ಲ. 10,000 ಕೊಡು, ನಾ ಕೂಲಿ ಮಾಡ್ಕೊತೀನಿ. 10,000 ಎಲ್ಲಿ ಕೊಡ ನಾನು ಲಂಚ ಅವನಿಗೆ? ಇವತ್ತಿಗೊಂದು ಬಾಡಿಗೆ ಮೇಲೆ ಇದ್ದೀನಿ. ಹಸು ಕಾಲದಾಗ ಇದ್ರದು, ಹಸು ಕರಿದಾಗ ಇಂದಿರಾ ಗಾಂಧಿ ಕಾಲ, ರಾಮಕೃಷ್ಣ ಗಿಡ ಜನತಾ ಪಕ್ಷ ಬತ್ತು, ಆಮೇಲೆ ದಳ ಬತ್ತು, ಚಕ್ರ ಬತ್ತು.